Good morning, good morning, ಶುಭೋದಯ, ನಮಸ್ತೆ. Welcome back to Nice Academy YouTube channel. Yes, ನಾನು ನಿಮ್ಮ ಪ್ರೀತಿಯ ನಿಂಗರಾಜು ಸರ್. ಸೊ ಸರಳ ಭಾಷೆಯಲ್ಲಿ ಭಾರತದ ಸಂವಿಧಾನ ಮತ್ತು ರಾಜಕೀಯ ವ್ಯವಸ್ಥೆ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ನಮ್ಮ ಸಂವಿಧಾನವನ್ನ ಸಮಗ್ರವಾಗಿ ತಿಳ್ಕೊಳ್ಳುವಂತ ಒಂದು ಆ, ಸರಳ ಪ್ರಯತ್ನ ಇದು. ಓಕೆ, ಸೊ ನಿನ್ನೆ ಕಾರಣಾಂತರಗಳಿಂದ ಕ್ಲಾಸನ್ನ ತೆಗೆದುಕೊಳ್ಳೋಕ್ಕಾಗಿರ್ಲಿಲ್ಲ, ರೈಟ್? ಸೊ ಪ್ರತಿದಿನ ಎಂಟು ಗಂಟೆಗೆ ಈ ಕ್ಲಾಸು ಇರುತ್ತೆ, ರೈಟ್? ಸೊ ನಿಮ್ಮ ಸ್ನೇಹಿತರು ಕೂಡ ಹೇಳಿ, ಅವರು ಕೂಡ ಈ ಕ್ಲಾಸನ್ನು ಜಾಯ್ನ್ ಆಗಲಿ. ಸೊ ಕಳೆದ ತರಗತಿಗಳಲ್ಲಿ, ಓಕೆ, ಮೂರು ತರಗತಿಗಳಲ್ಲಿ ನಾವು ಆ, ಭಾರತದ ಸಂವಿಧಾನದ ಐತಿಹಾಸಿಕ ಹಿನ್ನೆಲೆ ಆಗಿರ್ತಕ್ಕಂಥ ಹದಿನೇಳುನೂರ ಎಪ್ಪತ್ಮೂರರ ರೆಗ್ಯುಲೇಟಿಂಗ್ ಆಕ್ಟ್ ಏನ್ ಬಂತು, ಅಲ್ಲಿಂದ ಹತ್ತೊಂಬತ್ ನೂರ ನಲವತ್ತೇಳರ ರೈಟ್ ಸೊ ಪಾರ್ಟಿಷನ್ ಪ್ಲಾನ್ ಏನಿದೆ ಅಲ್ಲಿವರೆಗೂ ಭಾರತ ಸರ್ಕಾರದ ಸ್ವತಂತ್ರ ಭಾರತದ ಕಾಯ್ದೆ ಅಲ್ಲಿವರೆಗೂ ಚರ್ಚೆ ಮಾಡಿದ್ವಿ. ಓಕೆ, ಹೇಗೆ ಇವರು ಹದಿನೇಳುನೂರ ಎಪ್ಪತ್ತ್ ಮೂರರಿಂದ ಹದಿನೆಂಟುನೂರ ಐವತ್ತೇಳರವರೆಗೂ ಬರ್ತಕ್ಕಂಥ ಕಾಯ್ದೆಗಳಲ್ಲಿ, ರೈಟ್, ಸೊ ಈಸ್ಟ್ ಇಂಡಿಯಾ ಕಂಪನಿಯನ್ನ ನಿಯಂತ್ರಣ ಮಾಡೋದಕ್ಕೋಸ್ಕರ ಬ್ರಿಟಿಷ್ ಸರ್ಕಾರ ಕೇಂದ್ರೀಕೃತ ವ್ಯವಸ್ಥೆಯನ್ನ ಜಾರಿಗೆ ತರೋದಕ್ಕೆ ಪ್ರಯತ್ನ ಮಾಡ್ತು. ಓಕೆ, ಸೊ ಆ ಒಂದು ವಿಷಯದಲ್ಲಿ ಸ್ವಲ್ಪ ಮಟ್ಟಿಗೆ ಯಶಸ್ಸನ್ನು ಕಾಣ್ತು. ಬಟ್ ಅದಕ್ಕೆ ಅದಕ್ಕೆ ವಿರೋಧ ವ್ಯಕ್ತವಾದಂತಹ ಹಿನ್ನೆಲೆಯಲ್ಲಿ ಅದರ ವಿರುದ್ಧ ಭಾರತದಲ್ಲಿ ಆ ಆ, ಏನು ದಂಗೆಗಳು, ಸ್ಟ್ರೈಕ್ಗಳೆಲ್ಲ ನಡೆಯಕ್ಕೆ ಸ್ಟಾರ್ಟ್ ಆದ್ಮೇಲೆ, ರೈಟ್, ಸೊ ಅವರ ಒಂದು ಹಸ್ತಕ್ಷೇಪವನ್ನು ಕಡಿಮೆ ಮಾಡಬೇಕು, ಭಾರತೀಯರನ್ನ ಇನ್ವಾಲ್ವ್ ಮಾಡ್ಕೋಬೇಕು, ಡಿಸೆಂಟ್ರಲೈಸ್ ಸಿಸ್ಟಮ್ ಅಥವಾ ವಿಕೇಂದ್ರೀಕೃತ ವ್ಯವಸ್ಥೆಗೆ ಇವರು ಒತ್ತು ಕೊಟ್ಟರು. ಓಕೆ, ಸೊ ಪ್ರಾಂತ್ಯಗಳ ಅಧಿಕಾರವನ್ನು ಕಿತ್ಕೊಂಡು ಅಂತವ್ರು ಮತ್ತೆ ಪ್ರಾಂತ್ಯಗಳಿಗೆ ಶಾಸನ ರೂಪಿಸುವಂತ ಅಧಿಕಾರ, ಎಕ್ಸಿಕ್ಯೂಟಿವ್ ಅಧಿಕಾರ, ಓಕೆ, ಬಜೆಟ್ಗಳನ್ನು ಮಂಡಿಸುವಂತ ಅಧಿಕಾರ, ಚರ್ಚೆ ಮಾಡುವಂತ ಅಧಿಕಾರ, ಹೀಗೆ ವ್ಯವಸ್ಥೆಯನ್ನ ತಂದರು. ಓಕೆ, ವಿಕೇಂದ್ರೀಕೃತ ವ್ಯವಸ್ಥೆಯನ್ನ. ಸೊ ಇದು ಇವೇನು ಬೆಳವಣಿಗೆಗಳಾದವು, ಕೇಂದ್ರೀಕೃತ ವ್ಯವಸ್ಥೆಯ ಪ್ರಯೋಗ ಮತ್ತು ವಿಕೇಂದ್ರೀಕೃತ ವ್ಯವಸ್ಥೆಯ ಪ್ರಯೋಗಗಳು, ರೈಟ್, ವಿವಿಧ ಕಾಯ್ದೆಗಳ ಮೂಲಕ, ಅದುವೇ ನಮ್ಮ ಭಾರತದ ಸಂವಿಧಾನದ ಒಂದು ಐತಿಹಾಸಿಕ ಹಿನ್ನೆಲೆ. ಓಕೆ, ರೈಟ್. ಸೊ ಧ್ವನಿ ಕೇಳಿಸ್ತಾ ಇದೆ ಅನ್ಕೊಳ್ತೀನಿ. ಕೇಳಿಸ್ತಿದೆಯಲ್ಲ? ಧ್ವನಿ ಕೇಳಿಸ್ತಾ ಇದೆ? ಓಕೆ, ಸೊ ಹಾಗಾದ್ರೆ ಇವತ್ತಿನ ತರಗತಿಯಲ್ಲಿ ನಾವು ನಮ್ಮ ಸಂವಿಧಾನ ರಚನಾ ಸಭೆ ಹೇಗಾಯಿತು, ರೈಟ್, ಸೊ ಸಂವಿಧಾನದ ರಚನಾ ಸಭೆ ಏನ್ ಯಾರನ್ನೆಲ್ಲ ಒಳಗೊಂಡಿತ್ತು ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡೋಣ. ಓಕೆ, ಸೊ ಇಲ್ಲಿ ನಾನು ಉದ್ದೇಶಪೂರ್ವಕವಾಗಿ English medium P D F ಅನ್ನು ಬಳಸ್ತಾ ಇದ್ದೀನಿ, ಯಾಕಂದ್ರೆ ಸೊ ಇಂಗ್ಲಿಷ್ ಮೀಡಿಯಂ ಕೂಡ ಹೆಲ್ಪ್ ಆಗಲಿ ಇದು ಅಂತ. Okay, right, yes. So Indian Independence Act nineteen forty seven ಇದ್ರ ಮೇಲೆ.
ಒಂದು ಎಂ ಸಿ ಕ್ಯೂಸ್ ಕ್ಲಾಸ್ ಅನ್ನು ಕೂಡ ಮಾಡ್ತೀನಿ. ಪ್ರತಿ ಒಂದು ಐದರಿಂದ ಆರು ಕ್ಲಾಸ್ ಅಥವಾ ಒಂದು ಎಂಟರಿಂದ ಹತ್ತು ಕ್ಲಾಸ್ಗಳ ನಂತರ ಒಂದು ಹಿಂದಿನ ತರಗತಿಗಳಲ್ಲಿ ನಾವು ಅಧ್ಯಯನ ಮಾಡಿರ್ತಕ್ಕಂಥ ವಿಷಯದ ಮೇಲೆ ಎಂ ಸಿ ಕ್ಯೂಸ್ ಗಳನ್ನು ಮಾಡೋಣ. Okay, right. So Indian Independence Act nineteen forty seven ಏನ್ ಹೇಳುತ್ತೆ ಇದು? Indian Independence Act nineteen forty seven. On fifteenth August nineteen forty seven the British rule came to end with two new dominion took powers in their hands for their respective territories. ಹತ್ತೊಂಬತ್ತು ನಲವತ್ತೇಳು ಆಗಸ್ಟ್ ಹದಿನೈದರಂದು ಎರಡು ಸ್ವತಂತ್ರ ದೇಶಗಳು ಆ ಉದ್ಭವ ಆದವು, ಓಕೆ, ಅಥವಾ ಕಣ್ತೆರೆದು ಅಂತ ಹೇಳ್ಬೋದು, right. So two new dominions, right. ಅವರು ತಮಗೆ ಹ್ಮ್ ಬ್ರಿಟಿಷರಿಂದ ಅಧಿಕಾರವನ್ನ ಪಡ್ಕೊಂಡ್ರು. ಓಕೆ, ಬ್ರಿಟಿಷರಿಂದ ಅಧಿಕಾರವನ್ನ ಪಡ್ಕೊಂಡ್ರು ಅಂದ್ರೆ ಭಾರತ ಮತ್ತು ಪಾಕಿಸ್ತಾನ. ಸೊ ಲಾರ್ಡ್ ಮೌಂಟ್ ಬ್ಯಾಟನ್ ಏನಾದ್ರು ಅವರು ಭಾರತದ ಸ್ವತಂತ್ರ ಭಾರತದ ಮೊದಲ ಗವರ್ನರ್ ಜನರಲ್ ಆಗಿ ನೇಮಕ ಆದ್ರು. ಓಕೆ, ಸೊ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ಆದರು. ಅದರ ನಂತರ ಸೊ ಸಂವಿಧಾನ ರಚನಾ ಸಭೆ ಹೇಗೆಲ್ಲ ಕಾರ್ಯನಿರ್ವಹಿಸಕ್ ಸ್ಟಾರ್ಟ್ ಮಾಡ್ತು. ಹತ್ತೊಂಬತ್ತು ನಲವತ್ತ ಆರಲ್ಲೇನೆ ಕ್ಯಾಬಿನೆಟ್ ಮಿಷನ್ ಪ್ಲಾನ್ ಅಥವಾ ಸಂಪುಟ ನಿಯೋಗ ಏನಿತ್ತು ಅಥವಾ ಸಂಪುಟದ ನಿಯೋಗದ ಒಂದು ನಿರ್ಣಯದ ಪ್ರಕಾರ, ರೈಟ್, ಸೊ ಸಂವಿಧಾನ ರಚನಾ ಸಭೆ ಬಂದಿತ್ತು. ಹ್ಮ್ ಸೊ ಹಾಗಾದ್ರೆ ಅದ್ರ ಪ್ರಕಾರ ಈ ಚುನಾವಣೆಗಳನ್ನು ಕೂಡ ನಡೆಸಿದ್ರು. ಚುನಾವಣೆಗಳ ಮೂಲಕ ಬಹುತೇಕ ಪರೋಕ್ಷ ಚುನಾವಣೆ ಮೂಲಕ ಆಯ್ಕೆಯಾಗಿರ್ತಕ್ಕಂಥ ಸದಸ್ಯರೇನಿದ್ದಾರೆ, ಚುನಾವಣಾ ಸಾರಿ ಸಂವಿಧಾನ ರಚನಾ ಸಭೆಯ ಸದಸ್ಯರು, ಅವರು ಸಂವಿಧಾನ ರಚನೆಯಲ್ಲಿ ತೊಡಕೊಂಡ್ರು. ಓಕೆ, ಸೊ ಎಕಾನಮಿ ಕ್ಲಾಸ್ ಎಕಾನಮಿನೂ ಮಾಡ್ತೀನಿ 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 Okay, right. So there were total of three ಹಾ framing of the Indian Constitution. ನೋಡ್ರಿ, framing of Indian Constitution. So ಭಾರತದ ಸಂವಿಧಾನದ ರಚನೆ. Okay, so there were total three eighty nine members, out of which two ninety two were to be elected by provinces and ninety three seats ninety three seats were allotted to princely states, four for chief commissioner provinces. So seats in provinces were to be distributed among the three communities, Muslims, Sikhs and general uh, in general in proportion to their population. ಅಂದ್ರೆ ಈ ಧರ್ಮದ ಆಧಾರದ ಮೇಲೆ, ಓಕೆ, ಧರ್ಮ ಧಾರ್ಮಿಕ ಜನಸಂಖ್ಯೆ ಎಷ್ಟಿದೆಯೋ ಅದರ ಆಧಾರದ ಮೇಲೆ ಈ ಸೀಟ್ಗಳ ಹಂಚಿಕೆ ಆಗಿದ್ವು. ಓಕೆ, ರೈಟ್. ಸೊ ಈಗ ಉದಾಹರಣೆಗೆ ಕರ್ನಾಟಕಕ್ಕೆ ಒಂದು ಹತ್ತು ಜನ ಕರ್ನಾಟಕದಿಂದ ಆಯ್ಕೆ ಮಾಡ್ತಿದಾರೆ ಅಂದ್ರೆ ಅಲ್ಲಿ ಅಲ್ಲಿನ ಆಯ್ಕೆ ಆ ಹತ್ತು ಜನರನ್ನ ಆಯ್ಕೆ ಮಾಡೋದು ಯಾವ ಆಧಾರದ ಮೇಲೆ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಇರತಕ್ಕಂಥ ಧಾರ್ಮಿಕ ಜನಸಮುದಾಯದ ಆಧಾರದ ಮೇಲೆ. ಓಕೆ, ಸೊ ಹಿಂದೂ ಸಮುದಾಯ ಜಾಸ್ತಿ ಇದೆ, ಸೊ ಹಿಂದೂ ಸಮುದಾಯದವರಿಂದ ಆಯ್ಕೆ ಆಗ್ತಕ್ಕಂಥ ಸದಸ್ಯರ ಸಂಖ್ಯೆ ಜಾಸ್ತಿ ಇರ್ತದೆ. ನಂತರ ಸಿಖ್ಖರು ಕಡಿಮೆ ಇದ್ದಾರೆ, ಸೊ ಕಡಿಮೆ ಇರ್ತದೆ. ರೈಟ್, ಮುಸ್ಲಿಮ್ಸ್ ಇದ್ದಾರೆ, ಮುಸ್ಲಿಮ್ಸ್ ಇಂದ ಆಯ್ಕೆ ಆಗುವಂತ ಸದಸ್ಯರು. ಅಂದ್ರೆ ಇಲ್ಲಿ ಎಲ್ಲಾ ಧರ್ಮದವ್ರಿಗೂ ಎಲ್ಲಾರು ಪ್ರತಿನಿಧಿ ಸಿಗಲಿ ಅನ್ನೋ ಉದ್ದೇಶದಿಂದ ಈ ತರ ಮಾಡಿದ್ರು. Right, so total three eighty nine members ಅಂದ್ರೆ ಇದನ್ನು undivided India. Okay, three eighty nine members. ಅದರಲ್ಲಿ ಟೂ ನೈಂಟಿ ಟೂ ಮೆಂಬರ್ಸ್ ಏನಿದಾರಲ್ಲ ಇವರು elected provinces, elected by provinces, ಪ್ರಾಂತ್ಯಗಳಿಂದ ಆಯ್ಕೆಯಾದವರು. ಓಕೆ, ಸೊ ಪ್ರಾಂತ್ಯಗಳಿಂದ ಆಯ್ಕೆಯಾದವರು. ನೈಂಟಿ ತ್ರೀ ಸೀಟ್ಸ್ ಅನ್ನು ಏನಾದ್ರು ಪ್ರಿನ್ಸ್ಲಿ ಸ್ಟೇಟ್ಸ್, ರೈಟ್, ಸೊ ರಾಜಪ್ರಭುತ್ವದ ಪ್ರಾಂತ್ಯಗಳಿಗೆ ಕೊಟ್ಟಿದ್ರು. ನಾಲ್ಕನ್ನ ಚೀಫ್ ಕಮಿಷನರ್, ಉದಾಹರಣೆಗೆ ಈಗ ನಮ್ಮ ಕೊಡಗು ಇದೆಯಲ್ಲ ಆ ತರ. Okay, right. So finally Suggestions of cabinet missions were accepted and elections for assembly conducted in July August nineteen forty six. ನೋಡ್ರಿ, ಕ್ಯಾಬಿನೆಟ್ ಮಿಷನ್ ನ ಒಂದು ಸಲಹೆಯನ್ನ ಒಪ್ಕೊಳ್ಳಾಯ್ತು. ಭಾರತದ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಮತ್ತು ಮುಸ್ಲಿಂ ಲೀಗ್ ಒಪ್ಕೊಂಡ್ರು. ಒಪ್ಕೊಂಡು ಹ್ಮ್ ಈ ಇದಕ್ಕೆ elections for assembly in conducted in July and August nineteen forty six. ಅಂದ್ರೆ ಹತ್ತೊಂಬತ್ತು ನಲವತ್ತಾರರ ಜುಲೈ ಮತ್ತು ಆಗಸ್ಟ್ ರಲ್ಲಿ ಈ ಪ್ರಾಂತ್ಯಗಳಲ್ಲಿ ಚುನಾವಣೆಗಳನ್ನ ನಡೆಸಿದ್ರು. ಯಾಕಂದ್ರೆ ಅಲ್ಲಿ ಶಾಸನಸಭೆಗಳು ಬಂದಿದ್ವಲ್ಲ, ಸೊ ಅಲ್ಲಿ ಶಾಸನಸಭೆಗಳನ್ನು ಶಾಸನಸಭೆಗಳಿಗೆ ಸದಸ್ಯರನ್ನ ಆಯ್ಕೆ ಮಾಡೋದಕ್ಕೆ ಚುನಾವಣೆಗಳನ್ನ ನಡೆಸಲಾಯಿತು ಹತ್ತೊಂಬತ್ತು ನಲವತ್ತಾರರಲ್ಲಿ. ಓಕೆ, ರೈಟ್. ಸೊ ಇಲ್ಲಿ ಹ್ಮ್ ಗವರ್ನರ್ ಜನರಲ್ ಆಫೀಸ್ ಹೇಗೆ ಇವಾಲ್ವ್ ಆಯಿತು ಅನ್ನೋದನ್ನ ಇಲ್ಲಿ ಸ್ವಲ್ಪ ಸಂಕ್ಷಿಪ್ತವಾಗಿ ಚಿತ್ರಣದ ಮೂಲಕ ತೋರಿಸಿದ್ದಾರೆ ನೋಡಿ ಇಲ್ಲಿ. Okay, right, governor general provinces, so sorry governor general ಏನಿದೆ, ಗವರ್ನರ್ ಜನರಲ್ ಇಲ್ಲಿ ಹದಿನೇಳುನೂರ ಎಪ್ಪತ್ಮೂರರ ಕಾಯ್ದೆ ನಿಮಗೆಲ್ಲ ಗೊತ್ತು, ರೈಟ್. ಹದಿನೇಳುನೂರ ಎಪ್ಪತ್ಮೂರರಲ್ಲಿ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿನ ರೆಗ್ಯುಲೇಟ್ ಮಾಡೋದಕ್ಕೆ, ನಿಯಂತ್ರಣ ಮಾಡೋದಕ್ಕೆ ಸೊ ಬ್ರಿಟಿಷ್ ಸರ್ಕಾರ ಮೊಟ್ಟ ಮೊದಲ ಬಾರಿಗೆ ತಂದಂತ ಕಾಯ್ದೆಯೇ ರೆಗ್ಯುಲೇಟಿಂಗ್ ಆಕ್ಟ್ ಹದಿನೇಳುನೂರ ಎಪ್ಪತ್ಮೂರು. ಅದ್ರ ಪ್ರಕಾರ ಬಂಗಾಳದ ಗವರ್ನರ್ ಅನ್ನ ಗವರ್ನರ್ ಜನರಲ್ ಆಫ್ ಬಂಗಾಳ ಅಂತ ನೇಮಕ ಮಾಡಿದ್ರು, ರೈಟ್. ಸೊ ಅವಾಗ ವಾರೆನ್ ಹೆಸ್ಟಿಂಗ್ ಅವರನ್ನ ಮೊದಲ ಗವರ್ನರ್ ಜನರಲ್ ಅಂತ ಹೇಳಿ ಬಂಗಾಳದ ಗವರ್ನರ್ ಜನರಲ್ ಅಂತ ನೇಮಕ ಆದ್ರು. Okay, right. So governor general ಅಂತ ನೇಮಕ ಆಗಿದ್ದು ಬಂಗಾಳದ ಗವರ್ನರ್, ರೈಟ್. ನಂತರ ಗವರ್ನರ್ ಜನರಲ್ ಆಫ್ ಇಂಡಿಯಾ ಹದಿನೆಂಟುನೂರ ಮೂವತ್ತ್ ಮೂರರಲ್ಲಿ, ರೈಟ್, ಹದಿನೇಳುನೂರ ಎಪ್ಪತ್ತ್ ಮೂರರಿಂದ ಹದಿನೆಂಟುನೂರ ಮೂವತ್ತ್ ಮೂರರ ಅವಧಿಯಲ್ಲಿ ಮೂವತ್ತ್ ಮೂರಲ್ಲಿ ಏನ್ ಮಾಡಿದ್ರು, ಬಂಗಾಳದ ಗವರ್ನರ್ ಜನರಲ್ ನ ಭಾರತದ ಗವರ್ನರ್ ಜನರಲ್ ಅಂತ ಮರುನಾಮಕರಣ ಮಾಡಿದ್ರು, ರೈಟ್. ವಿಲಿಯಂ ಬೆಂಟಿಂಕ್ ಇವರು ಆ ಮೊದಲ ಭಾರತದ ಗವರ್ನರ್ ಜನರಲ್ ಆದ್ರು. ಓಕೆ, ಹ್ಮ್ ಹದಿನೆಂಟುನೂರ ಐವತ್ತೆಂಟರಿಂದ ಏನ್ ಮಾಡಕ್ ಶುರು ಮಾಡಿದ್ರು, ಈ ಗವರ್ನರ್ ಜನರಲ್ ಅನ್ನ, ಓಕೆ, ಭಾರತದ ಗವರ್ನರ್ ಜನರಲ್ ವಾಯ್ಸ್ರಾಯ್ ಅಂತ ಕರೆಯಕ್ ಸ್ಟಾರ್ಟ್ ಮಾಡಿದ್ರು. ಓಕೆ, ಸೊ ವಾಯ್ಸ್ರಾಯ್ ಅಂತ ಹೇಳಿ. ಸೊ ಇಲ್ಲಿ ಲಾರ್ಡ್ ಕ್ಯಾನಿಂಗ್ ಮೊದಲು ವಾಯ್ಸ್ರಾಯ್ ಆದ್ರು. ಓಕೆ, ಸೊ ನಂತರ ಪ್ರೆಸಿಡೆಂಟ್ ಅಂತ ಇದೇ ವಾಯ್ಸ್ರಾಯ್ ಹುದ್ದೆ ಮುಂದೆ ಪ್ರೆಸಿಡೆಂಟ್ ಆಗುತ್ತೆ. ಹತ್ತೊಂಬತ್ತು ನೂರ ಐವತ್ತರಲ್ಲಿ ನಾವೇನು ನಮ್ಮ ಸಂವಿಧಾನವನ್ನು ಅಳವಡಿಸ್ಕೊಳ್ತೇವೆ, ಆವಾಗ ವಾಯ್ಸ್ರಾಯ್ ಇದ್ದ ಹುದ್ದೆ ಪ್ರೆಸಿಡೆಂಟ್ ಆಗಿ ಕನ್ವರ್ಟ್ ಆಗುತ್ತೆ. ಅಂದ್ರೆ ಪ್ರೆಸಿಡೆಂಟ್ ಅನ್ನೋ ಪದವಿನ ಅದಕ್ಕೆ ನೀಡಲಾಗ್ತದೆ, ರೈಟ್. ನೈನ್ಟೀನ್ ಫಿಫ್ಟಿಲಿ ಸೊ ರಾಜೇಂದ್ರ ಪ್ರಸಾದ್ ಏನಿದ್ದಾರೆ, ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಭಾರತದ ಮೊದಲ ರಾಷ್ಟ್ರಪತಿಗಳಾದರು. Yes, viceroy to president. Okay, viceroy ಇಂದ ಪ್ರೆಸಿಡೆಂಟ್, ವೈಸ್ರಾಯೇ ಪ್ರೆಸಿಡೆಂಟ್. ಓಕೆ, ರೈಟ್, ಆ ರೀತಿ. ಬಟ್ ಹಂಗಾರೆ ಉಪರಾಷ್ಟ್ರಪತಿ ಹುದ್ದೆ ಏನಾದ್ರೂ ಐತಾ ಅಂದ್ರೆ ಇಲ್ಲ, ಇಲ್ಲಿ ಉಪರಾಷ್ಟ್ರಪತಿ ಹುದ್ದೆ ಇಲ್ಲ. ಯಾಕಂದ್ರೆ ಆ ಬ್ರಿಟನ್ ನಲ್ಲಿ ರಾಜಪ್ರಭುತ್ವ, ಓಕೆ, ಡೆಪ್ಯೂಟಿ ವಾಯ್ಸ್ರಾಯ್ ಅಂತ ಅಥವಾ ಡೆಪ್ಯೂಟಿ ರಾಣಿ, ಡೆಪ್ಯೂಟಿ ರಾಜ ಅಂತ ಏನಿರಂಗಿಲ್ಲ ಅಲ್ಲಿ. ಹಂಗಾಗಿ ಬರೀ ವಾಯ್ಸ್ರಾಯ್ ಅಷ್ಟೇ ಇತ್ತು, ರೈಟ್. ಸೊ ಆ ಹುದ್ದೆನೆ ಪ್ರೆಸಿಡೆಂಟ್ ಆಯ್ತು. ಹಂಗಾರೆ ಉಪರಾಷ್ಟ್ರಪತಿ ಹುದ್ದೆನ ನಾವು ಅಮೆರಿಕದಿಂದ ಕಾಪಿ ಮಾಡ್ಕೊಂಡಿದ್ದೀವಿ. ಓಕೆ, ಅಮೆರಿಕದ ಸಂವಿಧಾನದಲ್ಲಿ, ಅಮೆರಿಕದ ವ್ಯವಸ್ಥೆಯಲ್ಲಿ ಸೊ ಉಪರಾಷ್ಟ್ರಪತಿ ಹುದ್ದೆ ಇದೆ. ಸೊ ಅದನ್ನೇ ನಾವಿಲ್ಲಿ ನಮ್ಮಲ್ಲೂ ಕೂಡ ಅಳವಡಿಸ್ಕೊಂಡಿದ್ದೇವೆ. Okay, right.
So Constitution Assembly elected according to the Cabinet Mission Plan for Undivided India met on nine ninth December nineteen forty six with Doctor Sachidanand Sinha as its interim president. ನೋಡ್ರಿ, ಸೊ ಕ್ಯಾಬಿನೆಟ್ ಮಿಷನ್ ಪ್ಲಾನ್ ಪ್ರಕಾರ, ಕ್ಯಾಬಿನೆಟ್ ನಿಯೋಗದ ಯೋಜನೆ ಪ್ರಕಾರ ಭಾರತದಲ್ಲಿ ಸಂವಿಧಾನ ರಚನಾ ಸಭೆ ರಚನೆಯಾಯಿತು. ಅದರ ಮೊದಲ ಸಭೆ ಏನಿದೆಯಲ್ಲ ಅದು ಒಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನಲವತ್ತಾರರಂದು ಆ ಕರೆಯಲಾಯಿತು. ಓಕೆ, ಅದರ ಸಭೆ ನಡೆದಿದ್ದು ಮೊದಲ ಸಭೆ ಸಚ್ಚಿದಾನಂದ ಸಿನ್ಹಾ ಸಚ್ಚಿದಾನಂದ ಸಿನ್ಹಾ ಅವರ ನೇತೃತ್ವದಲ್ಲಿ ಮೊದಲ ಸಭೆ ನಡೀತು. Right, so ninth December nineteen forty six Sachchidananda Sinha so ಮೊದಲ ಗವರ್ನರ್. ಈಗ ಹೆಂಗೆ ನಾವು ಅಸೆಂಬ್ಲಿ ಎಲೆಕ್ಷನ್ ಆದಾಗ ರೈಟ್ ಇಂಟ್ರೀಮ್ ಸ್ಪೀಕರ್ ಅನ್ನ, ರೈಟ್, ಹಂಗಾಮಿ ಸಭಾಪತಿಯನ್ನ ಆಯ್ಕೆ ಮಾಡ್ತೇವಲ್ಲ, ನೇಮಕ ಮಾಡ್ತೇವೆ ಹಂಗಾಮಿ ಸಭಾಪತಿಯನ್ನ, ಆ ತರ ಸಚ್ಚಿದಾನಂದ ಸಿನ್ಹಾ ಅವರನ್ನ ಈ ಒಂದು ಸಂವಿಧಾನ ರಚನಾ ಸಭೆಯ ಹಂಗಾಮಿ ಸಭಾಪತಿಯಾಗಿ ಅಥವಾ ಅಧ್ಯಕ್ಷರಾಗಿ ನೇಮಕ ಮಾಡಿದ್ರು. ಆಫ್ಟರ್ ಟೂ ಡೇಸ್ ಅಂದ್ರೆ ಹನ್ನೊಂದು ಡಿಸೆಂಬರ್ ನೈನ್ಟೀನ್ ಫಾರ್ಟಿ ಸಿಕ್ಸ್, ಇವೆರಡು ಡೇಟ್ ಇಂಪಾರ್ಟೆಂಟ್. ಸಂವಿಧಾನ ರಚನಾ ಸಭೆಯ ಮೊದಲ ಸಭೆ ಯಾವತ್ತು ನಡೆದಿತ್ತು ಅಂತ ಕೇಳ್ತಾರೆ, ಯಾರ ನೇತೃತ್ವದಲ್ಲಿ ನಡೆದಿತ್ತು ಅಂತ ಕೇಳ್ತಾರೆ. Ninth December nineteen forty six. Okay, so ಯಾರ ನೇತೃತ್ವ? ಸಚ್ಚಿದಾನಂದ ಸಿನ್ಹಾ. ನಂತರ ಎರಡನೇ ಸಭೆ ಹನ್ನೊಂದು ಡಿಸೆಂಬರ್ ನೈನ್ಟೀನ್ ಫಾರ್ಟಿ ಸಿಕ್ಸ್, ಅವಾಗ ರಾಜೇಂದ್ರ ಪ್ರಸಾದ್ ಅವ್ರನ್ನ ಆಯ್ಕೆ ಮಾಡಲಾಯ್ತು. Okay, so full time president ಆಗಿ ಅವ್ರನ್ನ ಆಯ್ಕೆ ಮಾಡಲಾಯ್ತು ಸಂವಿಧಾನ ರಚನಾ ಸಭೆ. So thirteen December nineteen forty six objective resolution was passed in the Constitution Assembly which was introduced by Pandit Jawaharlal Nehru. Okay, right. So ಇಲ್ಲಿ ಹದಿಮೂರು ಡಿಸೆಂಬರ್ ನಲವತ್ತಾರರಂದು ಹದಿಮೂರು ಡಿಸೆಂಬರ್ ಹತ್ತೊಂಬತ್ತು ನಲವತ್ತಾರರಂದು ಈ ಒಂದು ಧ್ಯೇಯಗಳ ನಿರ್ಣಯವನ್ನ ಮಂಡಿಸಲಾಯಿತು. ಧ್ಯೇಯಗಳ ನಿರ್ಣಯ ಅಂದ್ರೆ ಸಂವಿಧಾನದಲ್ಲಿ ಏನಿರಬೇಕು, ನಾವು ಹೆಂಗ್ ಕೆಲಸ ಮಾಡ್ತೀವಿ, ಸಂವಿಧಾನ ರಚನಾ ಸಭೆ ಹೇಗೆ ಕೆಲಸ ಮಾಡುತ್ತೆ, ಏನು ಅದರ ಉದ್ದೇಶಗಳು, ರೈಟ್, ನಮ್ಮ ಸಂವಿಧಾನದ ಧ್ಯೇಯೋದ್ದೇಶಗಳು ಏನು ಅನ್ನೋದನ್ನ ಇಲ್ಲಿ ಮಂಡನೆ ಮಾಡಿದ್ರು. ಓಕೆ, ಡಿಸೆಂಬರ್ ಹದಿಮೂರು ಹತ್ತೊಂಬತ್ತು ನಲವತ್ತಾರಂದು. ಅದನ್ನ ಮುಂದೆ ಆ ನವೆಂಬರ್ ಇಪ್ಪತ್ತ ಸಾರಿ ಹಾ ಜನವರಿ ಇಪ್ಪತ್ತೆರಡು ಅನ್ಸುತ್ತೆ. ಓಕೆ, ಸೊ ಅದಕ್ಕೆ ಒಪ್ಪಿಗೆ ಎಲ್ಲ ಸಿಗುತ್ತೆ, ಒಪ್ಪಿಗೆ ಸಿಕ್ಕು ಅದ್ರ ಪ್ರಕಾರ ಕಾರ್ಯನಿರ್ವಹಿಸಕ್ ಸ್ಟಾರ್ಟ್ ಮಾಡ್ತಾರೆ. ಓಕೆ, ಸೊ ಡಿಸೆಂಬರ್ ಹದಿಮೂರು ಹತ್ತೊಂಬತ್ತು ನಲವತ್ತಾರು. ಹಂಗಾರೆ ಧ್ಯೇಯಗಳ ನಿರ್ಣಯವನ್ನು ಮಂಡಿಸಿದ್ದು ಯಾರು ಅಂತ ಕೇಳಿದ್ರೆ ಪಂಡಿತ್ ಜವಾಹರ್ಲಾಲ್ ನೆಹರು. ಓಕೆ, ಸಂವಿಧಾನ ರಚನಾ ಸಭೆಯಲ್ಲಿ ಸೊ ಧ್ಯೇಯಗಳ ನಿರ್ಣಯವನ್ನು ಮಂಡಿಸಿದ್ದು ಡಿಸೆಂಬರ್ ಹದಿಮೂರು ಹತ್ತೊಂಬತ್ತು ನಲವತ್ತಾರರಂದು so Jawaharlal Nehru. Okay, right. So B N Rao was appointed as constitutional adviser. ಸಂವಿಧಾನದ ಸಲಹೆಗಾರರಾಗಿ ಬಿ ಎನ್ ರಾವ್ ಅವರನ್ನ ನೇಮಕ ಮಾಡಲಾಯಿತು. ಓಕೆ, ರೈಟ್. ಇದಿಷ್ಟು ಇದರ ಒಂದು ಮಾಹಿತಿ. ನೋಡ್ರಿ, ಇಲ್ಲಿ ಏನೇನ್ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ ಸಂವಿಧಾನ ರಚನಾ ಸಭೆ ರಚನೆಯಾಗಿದ್ದು ಯಾವ ನಿಯಮದ ಪ್ರಕಾರ ಅಂದ್ರೆ ಕ್ಯಾಬಿನೆಟ್ ಯೋಜನೆ ಪ್ರಕಾರ. ಓಕೆ, ಕ್ಯಾಬಿನೆಟ್ ನಿಯೋಗದ ಯೋಜನೆ ಪ್ರಕಾರ ಹತ್ತೊಂಬತ್ತು ನಲವತ್ತಾರಲ್ಲೇ ನಿರ್ಣಯ ಆಗಿತ್ತು. ರೈಟ್, ಸೊ ಚುನಾವಣೆಗಳು ನಡೆದವು. ರೈಟ್, ಸೊ ಚುನಾವಣೆಗಳ ಮೂಲಕ ಇವ್ರನ್ನ ಆಯ್ಕೆ ಮಾಡಲಾಯಿತು. ಒಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನಲವತ್ತಾರಂದು ಅದರ ಮೊದಲ ಸಭೆ ನಡೀತು. ಅದರ ಹಂಗಾಮಿ ಅಧ್ಯಕ್ಷರಾದರು ಸಚ್ಚಿದಾನಂದ ಸಿನ್ಹಾ. ಎರಡನೇ ಸಭೆ ನಡೆದಿದ್ದು ಹನ್ನೊಂದು ಡಿಸೆಂಬರ್ ಹತ್ತೊಂಬತ್ತು ನಲವತ್ತಾರು. ಅವಾಗ ಫುಲ್ ಟೈಮ್ ಅಧ್ಯಕ್ಷರಾಗಿ, ಪೂರ್ಣಕಾಲಿಕ ಅಧ್ಯಕ್ಷರಾಗಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರನ್ನ ಆಯ್ಕೆ ಮಾಡಲಾಯಿತು. ಹದಿಮೂರು ಡಿಸೆಂಬರ್ ಹತ್ತೊಂಬತ್ತು ನಲವತ್ತಾರರಂದು ಧ್ಯೇಯಗಳ ನಿರ್ಣಯವನ್ನ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಮಂಡಿಸಿದರು. ಈ ಧ್ಯೇಯಗಳ ನಿರ್ಣಯವೇ ಮುಂದೆ ನಮ್ಮ ಸಂವಿಧಾನದ ಪೀಠಿಕೆಯಾಗಿ ಜಾರಿಗೆ ಬರ್ತದೆ. ಓಕೆ, ಸೊ ಗೊತ್ತಿದೆ ನಿಮಗೆ ಸಂವಿಧಾನ ಸಂವಿಧಾನದ ಪೀಠಿಕೆ ಎಲ್ಲಿಂದ ನಾವು ತಗೊಂಡಿದ್ವಿ ಅಂತಂದ್ರೆ ಈ ಒಂದು ಧ್ಯೇಯಗಳ ನಿರ್ಣಯ. Okay, right. So Mountbatten Plan approved paved the way for Paved the way for two nations and separate constituent assembly was formed for Pakistan. Hence, the areas which went to Pakistan, that is East Bengal, Northwest Frontier Provinces, West Punjab, Balochistan, Sindh, Sylhet, uh, districts of Assam were no more representatives in Indian Constituent Assembly. So there were uh, fresh elections in new provinces of West Bengal and East Punjab. Okay, East Punjab. So Sylhet and uh, new Northwestern Frontier provinces decided to join the Pakistan through referendum. So when the Constituent Assembly reassembled, it is strengthened, strength came down to two ninety-nine from eight ninety, three eighty-nine with the two ninety-nine Indian provinces, provinces members and seventy princely state members. ಅಂದ್ರೆ ನೋಡ್ರಿ ಇಲ್ಲಿ ಮೌಂಟ್ ಬ್ಯಾಟನ್ ಪ್ಲಾನ್ ಪ್ರಕಾರ ಸೊ ಎರಡು ರಾಷ್ಟ್ರಗಳು ರಚನೆಯಾಗೋದು ನಿರ್ಣಯ ಆಯಿತು. ಸೊ ಅದ್ರ ಪ್ರಕಾರ ಭಾರತಕ್ಕೆ ಒಂದು ಸಂವಿಧಾನ ರಚನಾ ಸಭೆ, ಪಾಕಿಸ್ತಾನಕ್ಕೊಂದು ಪ್ರತ್ಯೇಕ ಸಂವಿಧಾನ ರಚನಾ ಸಭೆ ಬಂತು. ಸೊ ಪಾಕಿಸ್ತಾನಕ್ಕೆ ಹೋಗ್ತಕ್ಕಂತ ಪ್ರಾಂತ್ಯಗಳೇನಿದ್ವು, ಪ್ರದೇಶಗಳು, ಅಲ್ಲಿಂದ ಆಯ್ಕೆಯಾಗಿರ್ತಕ್ಕಂಥ ಸಂವಿಧಾನ ರಚನಾ ಸಭೆಯ ಸದಸ್ಯರೆಲ್ಲರೂ ಕೂಡ ಪಾಕಿಸ್ತಾನದ ಸಂವಿಧಾನ ರಚನಾ ಸಭೆಗೆ ಸದಸ್ಯರಾದರು. ಓಕೆ, ಸೊ ಅದ್ರ ಪ್ರಕಾರ ಸೊ ನಮ್ಮಲ್ಲಿ ತ್ರೀ ಏಯ್ಟಿ ನೈನ್ ಅಲ್ಲಿ ಉಳಿದಿದ್ದು ಟೂ ನೈಂಟಿ ನೈನ್ ಮಾತ್ರ. Okay, so two ninety nine members ಬಂದ್ರು. ಅದರಲ್ಲಿ ಆ ಹ್ಮ್ ಸೊ ಸೆವೆಂಟಿ ಮೆಂಬರ್ಸ್, ಎಪ್ಪತ್ತು ಜನ ಏನಿದ್ರಲ್ಲ ಇವರು ಪ್ರಿನ್ಸ್ಲಿ ಸ್ಟೇಟ್ಸ್ ಇಂದ ಬಂದವರಾಗಿದ್ರು. ಓಕೆ, ಪ್ರಿನ್ಸ್ಲಿ ಸ್ಟೇಟ್ಸ್ ಇಂದ ಬಂದವರಾಗಿದ್ರು. ರೈಟ್, ಅರ್ಥ ಆಯ್ತಲ್ಲ ಇದು? ಅರ್ಥ ಆಗ್ತದಲ್ಲ? ಓಕೆ, ಸೊ ಸಂವಿಧಾನ ರಚನಾ ಸಭೆಯಲ್ಲಿ ತ್ರೀ ಏಯ್ಟಿ ನೈನ್ ಇದ್ರು. ಸೊ ಡಿವೈಡ್ ಆದ್ಮೇಲೆ ಸಪರೇಟ್ ಪ್ರತ್ಯೇಕ ಸಂವಿಧಾನ ರಚನಾ ಸಭೆಗಳು ರಚನೆ ಆದವು ಮತ್ತು ಪ್ರತ್ಯೇಕ ರಾಷ್ಟ್ರಗಳಿಗಾಗಿ. ರೈಟ್, ಅದರ ಪ್ರಕಾರ two ninety nine members two ninety nine members ಭಾರತದ ಸಂವಿಧಾನ ರಚನಾ ಸಭೆಗೆ ಬಂದ್ರು. ಟೂ ನೈ ಎಪ್ಪತ್ತು ಜನ ಅದರಲ್ಲಿ ಪ್ರಿನ್ಸ್ಲಿ ಸ್ಟೇಟ್ಸ್ ಇಂದ ಇದ್ರು. Okay, right. So Constitution Assembly reassembled on fourteenth August nineteen forty seven. ಏನ್ ಬ್ಯಾಡ್ತು? So Constitution Assembly reassembled on fourteenth August nineteen forty seven as a sovereign Constitution Assembly. Okay, so August ಹದಿನಾಲ್ಕು ಹತ್ತೊಂಬತ್ತು ನಲವತ್ತೇಳರಂದು ಇದು ಏನು ಸ್ವತಂತ್ರ ಭಾರತದ ಸಂವಿಧಾನ ರಚನಾ ಸಭೆ ಮತ್ತೆ ಸಭೆ ಸೇರಿತು. ಓಕೆ, ರೈಟ್. ಹ್ಮ್ ಅಂದ್ರೆ ಟೋಟಲ್ ಆಗಿ ತ್ರೀ ಏಯ್ಟಿ ನೈನ್ ಅಲ್ಲಿ ಆಕ್ಚುಲಿ ತ್ರೀ ಏಯ್ಟಿ ನೈನ್ ಅಲ್ಲಿ two ninety nine right so provinces ಇಂದ ಸೆವೆಂಟಿ ಪ್ರಿನ್ಸ್ಲಿ ಸ್ಟೇಟ್ಸ್ ಇಂದ ಬಂದಿದ್ರು. ಮತ್ತೆ ಇದು ಡಿವೈಡ್ ಆಗುತ್ತೆ. ಓಕೆ, ಸೊ ಡಿವೈಡ್ ಆಗುತ್ತೆ. ರೈಟ್, ಎಸ್. ಸೊ ನೋಡ್ರಿ, ಹದಿನಾಲ್ಕು ಆಗಸ್ಟ್ ಹತ್ತೊಂಬತ್ತು ನಲವತ್ತೇಳರಂದು ಭಾರತದ ಸಂವಿಧಾನ ರಚನಾ ಸಭೆ ಸಭೆ ಸೇರಿತು. ಮುಂದೆ ಹದಿನೈದು ಆಗಸ್ಟ್ ಹತ್ತೊಂಬತ್ತು ನಲವತ್ತೇಳರಂದು ನಾವು ಸ್ವಾತಂತ್ರ್ಯವನ್ನ ಪಡೆದ್ವಿ. So Committee on Constitution Assembly ಅಂದ್ರೆ ಸಂವಿಧಾನ ರಚನಾ ಸಭೆಯ ಸಮಿತಿಗಳು ಯಾವ ಇದಾವೆ? So Constitution Assembly appointed twenty two committees to deal with different task of constitution making. ನೋಡ್ರಿ, ಇಪ್ಪತ್ತೆರಡು ಸಮಿತಿಗಳನ್ನ ರಚನೆ ಮಾಡ್ತದೆ. ಓಕೆ, ಅದ್ರಲ್ಲಿ ಪ್ರಮುಖವಾಗಿರೋದು ಏಳು ಬರ್ತವೆ, ನೋಡೋಣ ಅಂತ. ಓಕೆ, ಸೊ ಒಟ್ಟಾರೆ ಈಗ ಹೆಂಗ ನಮ್ಮ ಸಂವಿಧಾನ ಸಂಸತ್ತು ಸಂಸದೀಯ ಸಮಿತಿಗಳನ್ನ ರಚನೆ ಮಾಡ್ಕೊಳ್ತದ, ಅದೇ ರೀತಿ ನಮ್ಮ ಸಂವಿಧಾನ ರಚನಾ ಸಭೆ ಕೆಲಸ ಮಾಡಿದ್ದು ಈ ಸಮಿತಿಗಳ ರೂಪದಲ್ಲಿ. ಅಲ್ಲಿ ಇಪ್ಪತ್ತೆರಡು ಸಮಿತಿಗಳು ಬಂದವು. ಓಕೆ, ಸಂವಿಧಾನ ರಚನಾ ಸಭೆಯ ಸಮಿತಿಗಳು, ಅದ್ರಲ್ಲಿ ಪ್ರಮುಖವಾಗಿರ್ತಕ್ಕಂಥವನ್ನ ನೋಡೋಣ ಇಲ್ಲಿ. ಓಕೆ, ಸೊ ಇಪ್ಪತ್ತೆರಡರಲ್ಲಿ ನೋಡ್ರಿ ಎಂಟು ಸಮಿತಿಗಳು ಪ್ರಮುಖವಾಗಿರ್ತಕ್ಕಂಥ ಸಮಿತಿಗಳು ಇದಾವೆ. Okay, drafting committee, right, drafting committee Ambedkar ಅವರು ಅಧ್ಯಕ್ಷರಾಗಿದ್ರು ಡ್ರಾಫ್ಟಿಂಗ್ ಕಮಿಟಿಗೆ.
ರೈಟ್, ಡ್ರಾಫ್ಟಿಂಗ್ ಕಮಿಟಿಗೆ ಅಂಬೇಡ್ಕರ್. ಯೂನಿಯನ್ ಪವರ್ ಕಮಿಟಿ, ಇಲ್ಲಿ ಕರಡು ಸಮಿತಿಗೆ ಅಂಬೇಡ್ಕರ್ ಅವರು ಅಧ್ಯಕ್ಷರಾಗಿದ್ರು. ಕೇಂದ್ರದ ಅಧಿಕಾರಗಳ ಸಮಿತಿ ಜವಾಹರ್ಲಾಲ್ ನೆಹರು ಅಧ್ಯಕ್ಷರಾಗಿದ್ರು. ಕೇಂದ್ರ ಅಧಿಕಾರಗಳ ಸಮಿತಿ, ಕೇಂದ್ರ ಸರ್ಕಾರದ ಅಧಿಕಾರಗಳ ಸಮಿತಿ. ಇನ್ನು ಪ್ರಾಂತ್ಯಗಳ ಸಂವಿಧಾನ ಸಮಿತಿ, ಪ್ರಾಂತ್ಯಗಳ ಸಂವಿಧಾನ ಸಮಿತಿಗೆ ಯಾರು? ಜವಾಹರ್ಲಾಲ್ ಸಾರಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಅಧ್ಯಕ್ಷರಾದರು. ಓಕೆ, ಸೊ ಕೇಂದ್ರದ್ದು ಜವಾಹರ್ಲಾಲ್ ನೆಹರು, ಪ್ರಾಂತ್ಯಗಳದ್ದು Sardar Vallabhbhai Patel. Steering committee, okay, ಚಾಲನಾ ಸಮಿತಿ ಅಂತ ಹೇಳ್ಬೋದು. ಅವರೆಲ್ಲರನ್ನೂ ಒಗ್ಗೂಡಿಸ್ಕೊಂಡು ಹೋಗುವಂತದಕ್ಕೆ ಸೊ ರಾಜೇಂದ್ರ ಪ್ರಸಾದ್ ಅವರು, ಯಾಕಂದ್ರೆ ಅವ್ರ ಕೆಲಸ ಸಂವಿಧಾನ ರಚನಾ ಸಭೆಯನ್ನು ನಡೆಸುವಂತದ್ದು. ಸೊ ಆ ಎಲ್ಲ ಸಮಿತಿಗಳ ಕೆಲಸ ಕಾರ್ಯಗಳನ್ನ ಕೋಆರ್ಡಿನೇಟ್ ಮಾಡುವಂತದ್ದು, ಅವುಗಳನ್ನು ಮುನ್ನಡೆಸುವಂತ ಜವಾಬ್ದಾರಿ ಸ್ಟೀರಿಂಗ್ ಕಮಿಟಿಗಿತ್ತು. ರಾಜೇಂದ್ರ ಪ್ರಸಾದ್ ಅವರು ಅಧ್ಯಕ್ಷರಾಗಿದ್ರು ಅದಕ್ಕೆ. Okay, committee on fundamental rights and minorities, ಮೂಲಭೂತ ಹಕ್ಕುಗಳು ಮತ್ತು ಅಲ್ಪಸಂಖ್ಯಾತರ ವಿಷಯಗಳ ಕುರಿತು, ರೈಟ್, ಅಲ್ಪಸಂಖ್ಯಾತರ ಹಕ್ಕುಗಳ ಕುರಿತು ಸಮಿತಿ ಬಂತು. ಅದಕ್ಕೆ ಪಟೇಲ್ ಅವರೇ ಅಧ್ಯಕ್ಷರಾಗಿದ್ರು, ಸರ್ದಾರ್ ವಲ್ಲಭಾಯ್ ಪಟೇಲ್. ಇನ್ನು ಯೂನಿಯನ್ ಕಾನ್ಸ್ಟಿಟ್ಯೂಷನ್ ಕಮಿಟಿ, ಕೇಂದ್ರ ಸಂವಿಧಾನ ಸಮಿತಿ, ಕೇಂದ್ರದ ಅಧಿಕಾರಗಳ ಸಮಿತಿಗೆ ಜವಾಹರ್ಲಾಲ್ ನೆಹರು, ಕೇಂದ್ರ ಸಂವಿಧಾನ ಸಮಿತಿಗೂ ಕೂಡ ಜವಾಹರ್ಲಾಲ್ ನೆಹರು ಅವರೇ ಅಧ್ಯಕ್ಷರಾಗಿದ್ರು. ಸ್ಟೇಟ್ಸ್ ಕಮಿಟಿ, ರಾಜ್ಯಗಳ ಸಮಿತಿ, ಅದಕ್ಕೆ ಜವಾಹರ್ಲಾಲ್ ನೆಹರು ಅವರೇ ಅಧ್ಯಕ್ಷರಾಗಿದ್ರು. ಓಕೆ, ರೈಟ್, ಜವಾಹರ್ಲಾಲ್ ನೆಹರು ಅವರು ಸೊ ಮೂರು ಸಮಿತಿಗಳ ಅಧ್ಯಕ್ಷರಾಗಿದ್ರು ಇಲ್ಲಿ, right. Union powers committee, union constitution committee, states committee, ಮೂರಕ್ಕೂ ಕೂಡ ಇವರೇ ಅಧ್ಯಕ್ಷರಾಗಿದ್ರು. ವಲ್ಲಭಾಯ್ ಪಟೇಲ್ ಅವರು ಎರಡರಲ್ಲಿ, ಒಂದು ಪ್ರಾಂತ್ಯಗಳ ಸಂವಿಧಾನದ ಸಮಿತಿಯಲ್ಲಿ ಇದ್ರು, ಮತ್ತೆ ಮೂಲಭೂತ ಹಕ್ಕುಗಳು ಮತ್ತು ಅಲ್ಪಸಂಖ್ಯಾತರ ಹಕ್ಕುಗಳ ಸಮಿತಿಯಲ್ಲಿ ಅವರಿದ್ರು. Okay, Sardar Vallabhbhai Patel, right. So finance and staff committee Rajendra Prasad ಅವರು ಅಧ್ಯಕ್ಷರಾಗಿದ್ರು. ಈ ತರ ಎಂಟು ಪ್ರಮುಖವಾದಂತಹ ಸಮಿತಿಗಳು, ಉಳಿದಿರ್ತಕ್ಕಂಥ ಒಟ್ಟು ಇಪ್ಪತ್ತೆರಡು ಸಮಿತಿಗಳು ಈ ಒಂದು ಸಂವಿಧಾನ ರಚನಾ ಸಭೆಯಲ್ಲಿ ಕೆಲಸ ಮಾಡಿದ್ದಾರೆ. ಓಕೆ, ಸೊ ಟೋಟಲ್ ಆಗಿ ಟ್ವೆಂಟಿ ಟೂ. ಇದನ್ನ ಕೇಳಿದಾನೆ, how many committees were there in the constituent assembly ಅಂತ ಹೇಳಿ. ಸಂವಿಧಾನ ರಚನಾ ಸಭೆ ಎಷ್ಟು ಸಮಿತಿಗಳನ್ನ ಮಾಡಿಕೊಂಡಿತ್ತು ಅಂತ ಕೇಳಿದ್ರೆ ಇಪ್ಪತ್ತೆರಡು ಸಮಿತಿಗಳನ್ನ ಮಾಡ್ಕೊಂಡಿತ್ತು. ಓಕೆ, ಈ ಇಪ್ಪತ್ತೆರಡು ಸಮಿತಿಗಳಲ್ಲಿ ಎಂಟು ಸಮಿತಿಗಳು ತುಂಬಾ ಪ್ರಮುಖವಾದಂತವು. ಕರಡು ಸಮಿತಿ, ಕೇಂದ್ರ ಅಧಿಕಾರದ ಸಮಿತಿ, ರಾಜ್ಯದ ಸಂವಿಧಾನದ ಸಮಿತಿ, ಓಕೆ, ಮುನ್ನಡೆಸುವ ಸಮಿತಿ ಅಥವಾ ಸ್ಟೇರಿಂಗ್ ಕಮಿಟಿ, ರೈಟ್, ಮೂಲಭೂತ ಹಕ್ಕುಗಳು ಮತ್ತು ಅಲ್ಪಸಂಖ್ಯಾತರ ಹಕ್ಕುಗಳ ಕುರಿತಾದ ಸಮಿತಿ, ಆ ಕೇಂದ್ರ ಸಂವಿಧಾನ ಸಮಿತಿ, ರಾಜ್ಯ ಸಮಿತಿ, ಓಕೆ, ಸೊ ಹಣಕಾಸು ಮತ್ತು ಸಿಬ್ಬಂದಿ ಸಮಿತಿ, ಈ ತರ ಒಟ್ಟು ಎಂಟು ಸಮಿತಿಗಳು ಕೆಲಸ ಮಾಡಿದವೆ. ಓಕೆ, ರೈಟ್, ಪ್ರಮುಖವಾದಂತವು. Yes, so Constituent Assembly appointed a drafting committee of seven members on twenty nine. Okay, Constituent Assembly appointed a drafting committee of seven members on twenty ninth August nineteen forty seven with Doctor Doctor B R Ambedkar as its chairman. Okay, other members were, so Gopal Swami. ನೋಡ್ರಿ, ಈ ಯಾವುದು ಸಂವಿಧಾನ ರಚನಾ ಸಭೆಯಲ್ಲಿ ಈ ಒಂದು ಕರಡು ಸಮಿತಿಯನ್ನ ರಚನೆ ಮಾಡಿದ್ರು ಅಂತ ಹೇಳಿದೆ. ಕರಡು ಸಮಿತಿ, ಅದರಲ್ಲಿ ಏಳು ಜನ ಸದಸ್ಯರಿದ್ರು ಅಂಬೇಡ್ಕರ್ ಅವರ ನೇತೃತ್ವದಲ್ಲಿ. ಓಕೆ, ರೈಟ್. ಇದನ್ನ ಯಾವಾಗ? ಇಪ್ಪತ್ತೊಂಬತ್ತು ಆಗಸ್ಟ್ ನೈನ್ಟೀನ್ ಫಾರ್ಟಿ ಸೆವೆನ್ ಅಂತ. ಓಕೆ, ರೈಟ್. ಇದರಲ್ಲಿ ಅಂಬೇಡ್ಕರ್ ಅವರು ಅಧ್ಯಕ್ಷರಾಗಿದ್ರು. ಸದಸ್ಯರು ಯಾರಾಗಿದ್ರು ಅಂದ್ರೆ Gopalaswami, N Gopalaswami Ayyangar, Alladi Krishnaswami Iyer, doctor K M Munshi, Mohammad Saadulla, B N Mitter, okay, so D P Khaitan, okay, so T T Krishnamachari ಇದರಲ್ಲಿ ಅವ್ರನ್ನ ರಿಪ್ಲೇಸ್ ಮಾಡಿದ್ದು. ಓಕೆ, ಒಟ್ಟು ಈ ತರ ಏಳು ಸದಸ್ಯರು ಇದರಲ್ಲಿ ಬಂದ್ರು. ಓಕೆ, ಇವ್ರ ಬಗ್ಗೆನೂ ಕೂಡ ಕೇಳಿದ್ದಾರೆ, ಯಾರ್ಯಾರಿದ್ರು ಈ ಡ್ರಾಫ್ಟಿಂಗ್ ಕಮಿಟಿಯಲ್ಲಿ ಅಂತ ಕೇಳಿದ್ದಾರೆ. ಅಸೆಂಬ್ಲಿ ರಾಜು ಹತ್ತು ನಿಮಿಷ ಬಿಟ್ಟು ಹಾಸನ ತಡಿ. Yes, assembly perform two separate functions. Assembly perform two separate functions. One, making a constitution for free India, and two, enacting of ordinary laws for country. Okay, assembly perform two separate function ಅಂದ್ರೆ ಈ ಸಂವಿಧಾನ ರಚನಾ ಸಭೆಯಿಂದ ಎರಡು ಕಾರ್ಯಗಳನ್ನ ಮಾಡ್ತದೆ. ಒಂದು ಸಂವಿಧಾನ ರಚನೆ ಸಭೆ ರಚನೆಯನ್ನ ಮಾಡುವಂತ ಕಾರ್ಯ, ಇನ್ನೊಂದು ನಮ್ಮ ಭಾರತಕ್ಕೆ ರೈಟ್ ಒಂದು ಹಂಗಾಮಿ ಸಂಸತ್ತಾಗಿನೂ ಕೂಡ ಕೆಲಸ ಮಾಡಿದೆ. ಹಂಗಾಮಿ ಸಂಸತ್ತು ಅಂದ್ರೆ ಸಂಸತ್ತು ರಚನೆ ಆಗ್ಬೇಕಂದ್ರೆ ಚುನಾವಣೆ ಆಗ್ಬೇಕು, ಚುನಾವಣೆ ಆದ್ಮೇಲೆ ರೈಟ್ ಸಂಸತ್ತು ಬರ್ತಿತ್ತು. ಬಟ್ ಆದ್ರೆ ಇಲ್ಲಿ ಇನ್ನೂ ಚುನಾವಣೆಗಳಾಗಿಲ್ಲ, ಸಂವಿಧಾನ ರಚನಾ ರಚನೆನೇ ಆಗಿಲ್ಲ. ಹಾಗಾಗಿ ಚುನಾವಣೆಗಳಾಗಿಲ್ಲ ಅಂದ್ರೆ ಅಲ್ಲಿ ಮಟ್ಟ ಇದು ಹಂಗಾಮಿ ಸಂಸತ್ತ ಕೆಲಸ ಮಾಡ್ತದೆ. Assembly perform two separate function, one making a constitution for free India and two enacting ordinary laws for country. ಅಂದ್ರೆ ಸೊ ಸಾಮಾನ್ಯ ಕಾಯ್ದೆಗಳನ್ನ ರಚಿಸುವಂತ ಕೆಲಸವನ್ನು ಕೂಡ ಇದು ಮಾಡಿದೆ. ಯಾಕಂದ್ರೆ ಸೊ ಸ್ವತಂತ್ರ ಬಂದ ಮೇಲೆ ನಮ್ಮದೇ ಆಗಿರ್ತಕ್ಕಂಥ ನಿಯಮಗಳ ಪ್ರಕಾರ, ಕಾಯ್ದೆಗಳ ಪ್ರಕಾರ ಆಡಳಿತ ನಡೆಸಬೇಕಾಗಿತ್ತು. ಸೊ ಸೊ ವ್ಯವಸ್ಥೆ ಅಂತೂ ಅದೇ ಮುಂದುವರೆದಿತ್ತು ಹಿಂದಿಂದ, ಬಟ್ ಆದ್ರೆ ಕಾನೂನುಗಳು ನಮ್ಮ ಇರಬೇಕು ಅಂತ ಹೇಳಿ ಸೊ ಆರ್ಡಿನರಿ ಲಾಸ್ ಗಳನ್ನ ಮಾಡುವಂತ ಅಧಿಕಾರವನ್ನು ಕೂಡ ಇವರು ಚಲಾಯಿಸ್ತಾ ಇದ್ರು ಸಂವಿಧಾನ ರಚನಾ ಸಭೆ. ನೋಡ್ರಿ, ಸಂವಿಧಾನ ರಚನಾ ಸಭೆಯ ಜವಾಬ್ದಾರಿಗಳೇನು ಅಂದ್ರೆ ಒಂದು ಸಂವಿಧಾನವನ್ನು ರಚಿಸುವಂತದ್ದು, ಎರಡನೇದ್ದು ದಿನನಿತ್ಯದ ಆಡಳಿತಕ್ಕೆ ಬೇಕಾಗಿರ್ತಕ್ಕಂಥ ಕಾನೂನುಗಳನ್ನ ರೂಪಿಸುವಂತ ಕೆಲಸವನ್ನ ಇದು ಮಾಡಿದೆ. ಓಕೆ, ಅರ್ಥ ಆಗ್ತಿದೆಯಾ ಅಲ್ಲಿ ವಿದ್ಯಾರ್ಥಿಗಳೇ? ಓಕೆ, ಸೊ ಇಪ್ಪತ್ನಾಲ್ಕು ಜನವರಿ ನೈನ್ ಹತ್ತೊಂಬತ್ತು ನೂರ ಐವತ್ತು Constitution Assembly held the first session. However, it continued as a provincial parliament till nineteen fifty two. ನೋಡ್ರಿ, ಓಕೆ, ಫೈನಲ್ ಸೆಷನ್ ಇದು, ಸಾರಿ, ಇಪ್ಪತ್ನಾಲ್ಕು ಜನವರಿ ಹತ್ತೊಂಬತ್ತು ನೂರ ಐವತ್ತರವರೆಗೂ ಸಂವಿಧಾನ ರಚನಾ ಸಭೆ ಏನಿದೆಯಲ್ಲ ಇದು ಕೊನೆಯ ಅಧಿವೇಶನ ಆಗಿತ್ತು ಇಪ್ಪತ್ನಾಲ್ಕು ಜನವರಿ ಹತ್ತೊಂಬತ್ತು ನೂರ ಐವತ್ತರಂದು. ಬಟ್ ಆದ್ರೆ ಹತ್ತೊಂಬತ್ತು ನೂರ ಐವತ್ತೆರಡರವರೆಗೂ ಇದು ಹಂಗಾಮಿ ಸಂಸತ್ತಾಗಿ ಕಾರ್ಯನಿರ್ವಹಿಸಿದೆ. ಹಂಗಾಮಿ ಸಂಸತ್ತಾಗಿ ಹತ್ತೊಂಬತ್ತು ನೂರ ಐವತ್ತೆರಡರವರೆಗೂ ಕಾರ್ಯನಿರ್ವಹಿಸಿದೆ. ಓಕೆ, ರೈಟ್. ಅಂದ್ರೆ ಸಂವಿಧಾನ ರಚನಾ ಕೆಲಸ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ನಾಲ್ಕಕ್ಕಂತ ಕೊನೆಗೊಂಡು ಬಿಡುತ್ತು. ಓಕೆ, ರೈಟ್. ಆದ್ರೆ ಆ ಕಾನೂನು ಮಾಡೋದಕ್ಕೆ ಈಗ ಚುನಾವಣೆ ಆಗಿ ಹೊಸ ಪಾರ್ಲಿಮೆಂಟ್ ರಚನೆ ಆಗ್ಬೇಕಲ್ಲ, ಅಲ್ಲಿವರೆಗೂ ವೇಟ್ ಮಾಡೋದಕ್ಕಿಂತ ಇದನ್ನೇ ಮುಂದುವರಿಸ್ತಾ ಇದ್ವಿ ಹತ್ತೊಂಬತ್ತು ನೂರ ಐವತ್ತೆರಡರವರೆಗೂ. ಓಕೆ.
Yes, so some other minor committees ನೋಡ್ರಿ. ಹಂಗಾರೆ ಇತರ ಸಮಿತಿಗಳು ಯಾವ್ಯಾವ ಇದಾವೆ? Right, some other minor committee. So committee ಮತ್ತು chairman ad hoc committee on Indian flag, sorry national flag, Rajendra Prasad ಅವರು ಅಧ್ಯಕ್ಷರಾಗಿದ್ರು. Ad hoc committee on national flag, Rajendra Prasad. Order of business committee, K M Munshi, order of business committee. Committee on functions on constitution assembly, Mavalankar. Committee on functions of constitution assembly ಅಂದ್ರೆ ಸಂವಿಧಾನ ರಚನಾ ಸಭೆಯ ಕಾರ್ಯಗಳ ಸಮಿತಿ, ಅದು ಹೆಂಗ್ ಕೆಲಸ ಮಾಡಬೇಕು ಏನು ಅನ್ನೋದರ ಕುರಿತು ಅದನ್ನ ನೋಡ್ಕೊಳ್ಳೋದಕ್ಕೆ ಜಿ ವಿ ಮಾವಳಂಕರ್ ಅಧ್ಯಕ್ಷರಾಗಿದ್ರು. ಓಕೆ ರೈಟ್, ಈ ತರ ಈ ತರ ಸಣ್ಣ ಪುಟ್ಟ ಸಮಿತಿಗಳು ಒಟ್ಟು ಇಪ್ಪತ್ತೆರಡು ಸಮಿತಿಗಳು ಕೆಲಸ ಮಾಡಿದವೆ. Okay, so Constitution Assembly adopted the national flag on twenty second July nineteen forty seven, while the national anthem and the national song were adopted on twenty fourth January nineteen fifty. Okay, so Constitution Assembly adopted national flag on twenty second January nineteen forty seven. Okay, so national flag ಅನ್ನು ಅಡಾಪ್ಟ್ ಮಾಡ್ಕೊಂಡಿದ್ದು ಇದನ್ನು ಕೇಳಿದ್ದಾರೆ. ರಾಷ್ಟ್ರೀಯ ರಾಷ್ಟ್ರ ಧ್ವಜವನ್ನ ನಮ್ಮ ಸಂವಿಧಾನ ರಚನಾ ಸಭೆ ಯಾವತ್ತು ಅಡಾಪ್ಟ್ ಮಾಡ್ಕೊಳ್ತು ಅಂದ್ರೆ ಇಪ್ಪತ್ತೆರಡು July nineteen forty seven. Okay, so ಇಪ್ಪತ್ತೆರಡು ಜುಲೈ ನೈನ್ಟೀನ್ ಫಾರ್ಟಿ ಸೆವೆನ್ ಅಂದು ಅಡಾಪ್ಟ್ ಮಾಡ್ಕೊಳ್ತು. Okay, while the national anthem and the national song were adopted on twenty fourth January nineteen fifty. National anthem and national song were adopted on nineteen fifty January twenty four. Okay, July twenty two ಹತ್ತೊಂಬತ್ತು ನಲವತ್ತೇಳು ನಮ್ಮ ರಾಷ್ಟ್ರ ಧ್ವಜವನ್ನು ಅಡಾಪ್ಟ್ ಮಾಡ್ಕೊಂಡಿದ್ದು. ಓಕೆ, ನಲವತ್ತೇಳರಲ್ಲೇನೆ ರಾಷ್ಟ್ರ ಧ್ವಜ. ಓಕೆ, ಸಂವಿಧಾನ ರಚನಾ ಸಭೆ ಅಡಾಪ್ಟ್ ಮಾಡ್ಕೊಂಡಿದ್ದು. ಇನ್ನು ಇಪ್ಪತ್ನಾಲ್ಕು ಜನವರಿ ಹತ್ತೊಂಬತ್ತು ಐವತ್ತು ರಾಷ್ಟ್ರಗೀತೆ ಮತ್ತು ರಾಷ್ಟ್ರೀಯ ಹಾಡು ಇವೆರಡನ್ನು ಅಡಾಪ್ಟ್ ಮಾಡ್ಕೊಂಡಿದ್ದು. ಓಕೆ ರೈಟ್, ನೆನಪಿರುತ್ತಲ್ಲ, ಇವೆರಡು ಇಂಪಾರ್ಟೆಂಟ್ ಇವು. ಇಲ್ಲಿ ಕೊಟ್ಟಿರುವಂತದ್ದು ನಿಮ್ಮ ಎಕ್ಸಾಮ್ ಓರಿಯೆಂಟೆಡ್ ಏನಿದಾವೆ ಅದನ್ನೇ ಕೊಡ್ತಾ ಇದ್ದೆ ನಾನು. Okay, then Constitution Assembly took two years eleven month and eighteen days to frame a constitution, and finally it was last assembled on twenty six November nineteen forty nine. While the Constitution Assembly sign the constitution, two eighty four members sign the constitution. ನೋಡ್ರಿ, ಎರಡು ತಿಂಗ್ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳಲ್ಲಿ ಈ ನಮ್ಮ ಸಂವಿಧಾನವನ್ನು ರಚನೆ ಮಾಡಲಾಯಿತು. ಓಕೆ, ಅಂದ್ರೆ ಒಟ್ಟಾರೆ ನಮ್ಮ ಸಂವಿಧಾನ ರಚನೆಗೆ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳನ್ನ ತೆಗೆದುಕೊಳ್ಳಾಯ್ತು. ಸೊ ಅಂತ ರಚನೆ ಮಾಡಿರ್ತಕ್ಕಂಥ ಸಂವಿಧಾನವನ್ನ ನಾವು ಇಪ್ಪತ್ತಾರು ನವೆಂಬರ್ ಹತ್ತೊಂಬತ್ತು ನಲವತ್ತೊಂಬತ್ತರಂದು ಅಡಾಪ್ಟ್ ಮಾಡ್ಕೊಂಡ್ವಿ, ಅಳವಡಿಸ್ಕೊಂಡ್ವಿ. ಓಕೆ, ಸೊ ಇಪ್ಪತ್ತಾರು ನವೆಂಬರ್ ಹತ್ತೊಂಬತ್ತು ನಲವತ್ತೊಂಬತ್ತು ಈ ದಿನಾಂಕ ನಮ್ಮ ಸಂವಿಧಾನದ ಪೀಠಿಕೆಯಲ್ಲಿ ಐತೆ. ಸಂವಿಧಾನದ ಪೀಠಿಕೆಯಲ್ಲಿ ಈ ದಿನಾಂಕ ಐತೆ. ಅಂದ್ರೆ ಯಾವತ್ ನಾವು ಅಳವಡಿಸ್ಕೊಂಡ್ವಿ, ಯಾವತ್ ಜಾರಿಗೆ ಬಂತೂ ಇಲ್ಲ. ಓಕೆ ರೈಟ್, ಸೊ ಅದಕ್ಕೆ ಸೈನ್ ಮಾಡಿದವರ ಸಂಖ್ಯೆ ಟೂ ಏಯ್ಟಿ ಫೋರ್. ಒಂದು ಹದಿನೈದು ಜನ ಅಬ್ಸೆಂಟ್ ಆಗಿದ್ರು. ಟೂ ನೈಂಟಿ ನೈನ್ ಮೆಂಬರ್ಸ್ ಬಂದ್ರಲ್ಲ ನಮ್ಮ ಭಾರತದ ಸಂವಿಧಾನ ರಚನಾ ಸಭೆಯಲ್ಲಿ, ಅದ್ರಲ್ಲಿ ಹದಿನೈದು ಜನ ಅಬ್ಸೆಂಟ್ ಆಗಿದ್ರು. ಅಂತ ದಿವಸನೂ ಅಬ್ಸೆಂಟ್ ಆಗಿದ್ರು ನೋಡ್ರಿ, ಎಂತ ಐತಿಹಾಸಿಕ ಕ್ಷಣಗಣನೆ ಅದು. ಅಂತದ್ರೂ ಅಬ್ಸೆಂಟ್ ಆಗಿದ್ರು. ಈ ಕಳ್ಳನ ಮಕ್ಕಳು ಎಂ ಪಿಗಳು ಈಗಲೂ ಕೂಡ ನಮ್ಮ ಎಂ ಪಿಗಳು ಸರಿಯಾಗಿ ಸದನಕ್ಕೆ ಹಾಜರಾಗಲ್ಲ ಹಂಗೆ. Okay, so two eighty nine members sign the constitution. Okay, yes.
So twenty six January was chosen as a date for commencement of the constitution because twenty six January was observed as a Independence Day by people after Congress session at Lahore on thirty first January nineteen twenty nine passed a resolution of complete independence and declare twenty six January as a day of independence. ಅಂದ್ರೆ ಇಲ್ಲಿ ನೋಡ್ರಿ, ಯಾಕೆ ಇಪ್ಪತ್ತಾರು ಜನವರಿನ ನಾವು ಅಡಾಪ್ಟ್ ಮಾಡ್ಕೊಂಡ್ವಿ, why we have chosen twenty six January to enforce the constitution ಅಂತ ಕೇಳಿದ್ರೆ, ಓಕೆ, ಸೊ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರ ಡಿಸೆಂಬರ್ ಮೂವತ್ತೊಂದರಂದು ಲಾಹೋರ್ನಲ್ಲಿ ನಡೆದಿರ್ತಕ್ಕಂಥ ಕಾಂಗ್ರೆಸ್ ಅಧಿವೇಶನದಲ್ಲಿ ನಾವು ನಿರ್ಣಯ ಮಾಡ್ಕೊಂಡಿದ್ವಿ. ಏನಂತ, ಬರುವ ಜನವರಿ ಇಪ್ಪತ್ತಾರನ್ನ ನಾವು ಸ್ವತಂತ್ರ ದಿನ ಅಂತ ಘೋಷಣೆ ಮಾಡ್ತೀವಿ, ನಮ್ಮದ ಸ್ವತಂತ್ರ ದಿನ ಅದು ಅಂತ ಹೇಳಿ ಅಲ್ಲಿ ನಿರ್ಣಯ ಆಗಿತ್ತು. ಸೊ ಅದರ ನೆನಪಿಸ್ಕೋಸ್ಕರ, ಅಂದ್ರೆ ಈ ಒಂದು ಕಾಂಗ್ರೆಸ್ ಅಧಿವೇಶನ ಪ್ರತಿ ವರ್ಷ ನಡೀತಾ ಇತ್ತಲ್ಲ, ಸೊ ಅದೇ ತರ ಈ ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತರ ಡಿಸೆಂಬರ್ ಮೂವತ್ತೊಂದರಂದು ನಡೆದಿರ್ತಕ್ಕಂಥ ಕಾಂಗ್ರೆಸ್ ಅಧಿವೇಶನದಲ್ಲಿ, ರೈಟ್, ಕಾಂಗ್ರೆಸ್ ಅಧಿವೇಶನದಲ್ಲಿ ಸಂಪೂರ್ಣ ಸ್ವಾತಂತ್ರ್ಯ, ಪೂರ್ಣ ಸ್ವಾತಂತ್ರ್ಯದ ನಿರ್ಣಯವನ್ನ ತೆಗೆದುಕೊಳ್ಳಾಯಿತು. ನಾವು ಜನವರಿ ಇಪ್ಪತ್ತಾರಂದು, ಬರುವ ಜನವರಿ ಇಪ್ಪತ್ತಾರಂದು ಪೂರ್ಣ ಸ್ವಾತಂತ್ರ್ಯ ದಿನವನ್ನ ಆಚರಿಸ್ತೇವೆ ಅಂತ. ಸೊ ಅದನ್ನ ನೆನಪಿಸ್ಕೊಳ್ಳೋದಕ್ಕೋಸ್ಕರ ನಾವು ಮುಂದೆ ಈ ಸಂವಿಧಾನವನ್ನು ಜಾರಿಗೆ ತರೋದಕ್ಕೆ ಜನವರಿ ಇಪ್ಪತ್ತಾರನ್ನ ಚೂಸ್ ಮಾಡ್ಕೊಂಡ್ವಿ. Okay, right. So that means it has got a January twenty six has got a historical importance. Okay, ಐತಿಹಾಸಿಕ ಹಿನ್ನೆಲೆ ಇದೆ, ರೈಟ್, ಐತಿಹಾಸಿಕ ಹಿನ್ನೆಲೆ ಇದೆ. ಅದಕ್ಕೆ ಯಾಕೆ ನಾವು ಜನವರಿ ಇಪ್ಪತ್ತಾರನೇ ಚೂಸ್ ಮಾಡ್ಕೊಂಡ್ವಿ ಅಂದ್ರೆ, ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರ ಡಿಸೆಂಬರ್ ಮೂವತ್ತೊಂದರಂದು ಲಾಹೋರ್ನಲ್ಲಿ ನಡೆದಿರ್ತಕ್ಕಂಥ ಕಾಂಗ್ರೆಸ್ ಅಧಿವೇಶನದಲ್ಲಿ ನಿರ್ಣಯ ತೆಗೆದುಕೊಂಡಿದ್ವಿ. ಏನಂತ, ಸೊ ನಾವು ಮುಂದೆ ಜನವರಿ ಇಪ್ಪತ್ತಾರನ್ನ ಪೂರ್ಣ ಸ್ವಾತಂತ್ರ್ಯದ ದಿನ, ಪೂರ್ಣ ಸ್ವರಾಜ್ಯದ ದಿನ ಅಂತ ಆಚರಿಸ್ತೇವೆ ಅಂತ. ಸೊ ಅದರ ನೆನಪಿಗೋಸ್ಕರ ನಾವು ಇದನ್ನ ಆ ದಿನವನ್ನ ಸಂವಿಧಾನ ಜಾರಿಗೆ ತರೋದಕ್ಕೆ ತೆಗೆದುಕೊಂಡ್ವಿ. ಓಕೆ, ರೈಟ್, ಅರ್ಥ ಆಯ್ತಲ್ಲ? ಎಸ್, ಬನ್ನಿ ಹಾಗಾದ್ರೆ ಪ್ರಮುಖವಾದಂತ ದಿನಾಂಕಗಳು ಏನೇನಿದಾವೆ ಅಂತ ನೋಡೋಣ ಇಲ್ಲಿ. ಓಕೆ, ಸೊ ಪ್ರಮುಖವಾದಂತ ದಿನಾಂಕಗಳು, right. So before going to next topic, okay, so important dates ಏನಿದು ಇಂಪಾರ್ಟೆಂಟ್ ಡೇಟ್ಸ್ ಇಲ್ಲಿ ನೋಡ್ರಿ. So ninth December nineteen forty six, right. So first sitting of constitution assembly, ಅಂದ್ರೆ ಮೊದಲ ಅಧಿವೇಶನ, ಸಂವಿಧಾನ ರಚನಾ ಸಭೆಯ ಮೊದಲ ಅಧಿವೇಶನ ನಡೆದಿದ್ದು ಅಥವಾ ಕಲಾಪ, ಮೊದಲ ಕಲಾಪ ನಡೆದಿದ್ದು, ರೈಟ್. ಸೊ ಒಂಬತ್ತು ಡಿಸೆಂಬರ್ ಹತ್ತೊಂಬತ್ತು ನಲವತ್ತಾರು, ಅದರ ಅಧ್ಯಕ್ಷರಾದವರು Sachchidananda Sinha. Eleventh December nineteen forty six Rajendra Prasad ಅವರನ್ನ ಪೂರ್ಣಾವಧಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದರು. ಹದಿಮೂರು ಡಿಸೆಂಬರ್ ನೈನ್ಟೀನ್ ಫೋರ್ಟಿ ಸಿಕ್ಸ್ ಧ್ಯೇಯಗಳ ನಿರ್ಣಯವನ್ನು ಮಂಡಿಸಲಾಯಿತು ಜವಾಹರ್ಲಾಲ್ ನೆಹರು ಅಂತ. ಓಕೆ, ಸೊ ಇಪ್ಪತ್ತೆರಡು July nineteen forty seven, right, ಧ್ಯೇಯಗಳ ನಿರ್ಣಯಕ್ಕೆ ಒಪ್ಪಿಗೆ ಕೊಡಲಾಯಿತು. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಅಡಾಪ್ಟೆಡ್, ಸಾರಿ, ಇದು ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಒಪ್ಪಿಗೆ, ನ್ಯಾಷನಲ್ ಫ್ಲಾಗ್ ಒಪ್ಪಿಗೆ ಕೊಟ್ಟಿದ್ದು nineteen forty seven. Okay, so twenty second July nineteen forty seven so ಸಂವಿಧಾನ ರಚನಾ ಸಭೆ ರಾಷ್ಟ್ರ ಧ್ವಜವನ್ನು ಅಡಾಪ್ಟ್ ಮಾಡಿಕೊಂಡಿದ್ದು. Okay, fifteenth August nineteen forty seven transfer of power leading to formation of Dominion of India and Pakistan. Okay, so ಹದಿನೈದು ಆಗಸ್ಟ್ ನೈನ್ಟೀನ್ ಫೋರ್ಟಿ ಸೆವೆನ್ ಅಂದು ನಿರ್ಣಯ ತೆಗೆದುಕೊಳ್ಳಾಯ್ತು. ಅಧಿಕಾರವನ್ನ ಸೊ ಜವಾಬ್ದಾರಿಯುತರ ಕೈಗೆ ಹಸ್ತಾಂತರಿಸಿದ್ರು. ರೈಟ್, ಪಾಕಿಸ್ತಾನದಲ್ಲೊಂದು, ಭಾರತದಲ್ಲೊಂದು ಆ ಭಾರತಕ್ಕೆ ಸೊ ಸಂವಿಧಾನ ಸ್ವಾತಂತ್ರ್ಯವನ್ನು ನೀಡಲಾಯಿತು. ಓಕೆ, ರೈಟ್. ಸೊ ಪಾಕಿಸ್ತಾನಕ್ಕೆ ಮೊದಲೇ ನಮ್ಗಿಂತ ಒಂದ್ ದಿವಸ ಮೊದಲೇ ಆಗಸ್ಟ್ ಹದಿನಾಲ್ಕು ಹತ್ತೊಂಬತ್ತು ನಲವತ್ತೇಳರಂದೇ ಅದಕ್ಕೆ ಸ್ವಾತಂತ್ರ್ಯವನ್ನು ನೀಡಲಾಯಿತು. So next twenty six November nineteen forty nine so constitution was adopted or enacted. Okay, ಹತ್ತೊಂಬತ್ತು ನೂರ ನಲವತ್ತ ಒಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ನಾವು ಅಳವಡಿಸ್ಕೊಂಡ್ವಿ. ಓಕೆ, ಬಹುತೇಕ ಅಂಶಗಳು ಅಲ್ಲಿಂದ ಜಾರಿಗೆ ಬಂದ್ವು. ಇಪ್ಪತ್ನಾಲ್ಕು ಜನವರಿ ಹತ್ತೊಂಬತ್ತು ನೂರ ಐವತ್ತು adopted national song and national anthem. ರಾಷ್ಟ್ರ ಧ್ವಜ ಸಾರಿ ರಾಷ್ಟ್ರಗೀತೆ ಮತ್ತು ರಾಷ್ಟ್ರೀಯ ಹಾಡನ್ನ ನಾವು ಇಪ್ಪತ್ನಾಲ್ಕು ಜನವರಿ ಹತ್ತೊಂಬತ್ತು ನೂರ ಐವತ್ತರಂದು ಅಳವಡಿಸ್ಕೊಂಡ್ವಿ. ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತು constitution came into force making India republic with Doctor Rajendra Prasad as the first president. Okay, so twenty six January nineteen fifty constitution came to force with India. Okay, so ಅಂದ್ರೆ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಿಂದ ಭಾರತದಲ್ಲಿ ಸೊ ನಮ್ಮದೇ ಆಗಿರ್ತಕ್ಕಂಥ ಸಂವಿಧಾನ ಜಾರಿಗೆ ಬಂತು. ಓಕೆ, ರಾಜೇಂದ್ರ ಪ್ರಸಾದ್ ಅವ್ರನ್ನ ರಾಷ್ಟ್ರಪತಿಯಾಗಿ ನಾವು ಆಯ್ಕೆ ಮಾಡ್ಕೊಂಡ್ವಿ. ಇಪ್ಪತ್ತೈದು ಅಕ್ಟೋಬರ್ ಹತ್ತೊಂಬತ್ತು ನೂರ ಐವತ್ತೊಂದರಿಂದ ಇಪ್ಪತ್ತೊಂದು ಫೆಬ್ರವರಿ ಹತ್ತೊಂಬತ್ತು ನೂರ ಐವತ್ತೆರಡು first general elections were held. ನೋಡ್ರಿ, ಹತ್ತೊಂಬತ್ತು ನೂರ ಐವತ್ತೊಂದರ ಅಕ್ಟೋಬರ್ ಇಂದ ಹತ್ತೊಂಬತ್ತು ನೂರ ಐವತ್ತೆರಡರ ಫೆಬ್ರವರಿವರೆಗೂ ಮೊದಲ ಚುನಾವಣೆ ನಡೀತು. Okay, first general election were held. Okay, so ಇದಾಗಿತ್ತು ಪ್ರಮುಖ ದಿನಾಂಕಗಳು. ಓಕೆ, ರೈಟ್. ನೋಡಿದ್ರಲ್ಲ ವಿದ್ಯಾರ್ಥಿಗಳೇ, ಇವೆಲ್ಲ ನಮ್ಮ ಸಂವಿಧಾನ ರಚನಾ ಸಭೆ ಹೇಗೆ ಕೆಲಸ ಮಾಡ್ತು, ಯಾವೆಲ್ಲ ಸಮಿತಿಗಳಿದ್ವು, ಓಕೆ, ಸೊ ಒಟ್ಟಾರೆ ಎಷ್ಟು ಸಮಿತಿಗಳಿದ್ವು, ಇದು ನಿಮಗೆ exam point of view that is very very important. Okay, right. So ಇದನ್ನ ಆ, ನಾಳೆ ನಾಳಿನ ಕ್ಲಾಸಲ್ಲಿ ಸಂವಿಧಾನದ ಪ್ರಮುಖ ಲಕ್ಷಣಗಳನ್ನ ತಗೊಳ್ಳೋಣ. ಓಕೆ, ಸಂವಿಧಾನದ ಲಕ್ಷಣಗಳು, features of Indian constitution is very very important topic. So don't miss this. ಯಾರು ನಿಮ್ಮ ಸ್ನೇಹಿತರಿದ್ರೆ ಅವ್ರಿಗೂ ಕೂಡ ಕಳಿಸ್ರಿ, ಅವರು ಕೂಡ ಈ ಒಂದು ಆ ಕ್ಲಾಸ್ಗೆ ಅಟೆಂಡ್ ಆಗ್ಲಿ. ಸೊ ನಮ್ಮ ಸಂವಿಧಾನದ ಲಕ್ಷಣಗಳನ್ನ ನೀವು ತಿಳ್ಕೊಂಡ್ರೆ ಇಡೀ ಸಂವಿಧಾನದ ಅರ್ಥ ನಿಮಗೆ ಸುಲಭ ಆಗ್ತದೆ. ಸಂವಿಧಾನದ ಲಕ್ಷಣಗಳನ್ನೇ ತಿಳ್ಕೊಂಡಿಲ್ಲ, ಅಲ್ಲಿ ಬಂದಿರತಕ್ಕಂಥ ಕಾನ್ಸೆಪ್ಟ್ಗಳೇನಿದಾವೆ, ಪಾರ್ಲಿಮೆಂಟರಿ ಅಂದ್ರೇನು, ಡೆಮೋಕ್ರೆಟಿಕ್ ಅಂದ್ರೇನು, ಸಾವರೇನ್ ಅಂದ್ರೇನು, ರೈಟ್, ಈ ತರ ಎಲ್ಲ ಅಂಶಗಳು, ಜಾತ್ಯತೀತ ಅಂದ್ರೇನು, ಈ ಲಕ್ಷಣಗಳನ್ನ ನೀವು ಸರಿಯಾಗಿ ತಿಳ್ಕೊಳ್ಬೇಕಾಗತ್ತೆ. ಇದನ್ನ ತಿಳ್ಕೊಂಡ್ರಿ ಅಂದ್ರೆ ಇಡೀ ಸಂವಿಧಾನ ನಿಮಗೆ ಸುಲಭವಾಗಿ ಅರ್ಥ ಆಗುತ್ತೆ. Okay, right. So features of Indian constitution ನಾಳೆ ಸೊ ನಮ್ಮ ಸಂವಿಧಾನದ ಲಕ್ಷಣಗಳನ್ನ ನೋಡೋಣ ಅಂತ. ಓಕೆ, ಸೊ ಮತ್ತೆ ನಮ್ಮ ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಡ್ರಿ, NICE ACADEMY HAVERI app ಅನ್ನ. ಅದರಲ್ಲೂ ಕೂಡ ಕ್ಲಾಸ್ಗಳು ಇರ್ತವೆ, ಫ್ರೀ ಕ್ಲಾಸ್ಗಳು. ಸೊ ಅಲ್ಲಿನೂ ಕೂಡ ನಿಮಗೆ ತರಗತಿಗಳನ್ನ ಕಂಡಕ್ಟ್ ಮಾಡ್ತಾ ಇರ್ತೀನಿ. ರೈಟ್. ಸೊ ನಾಳಿನ ಕ್ಲಾಸಲ್ಲಿ ಮತ್ತೆ ಭೇಟಿಯಾಗೋಣ. Thank you very much. Thank you. Take care. Bye.